ಯಾವ ಪಕ್ಷದ ಹಂಗಿಲ್ಲ, ಯಾವ ಸರ್ಕಾರದ ಹಂಗಿಲ್ಲ, ಯಾವ ಉಸ್ತುವಾರಿ ಸಚಿವರ ಹಂಗಿಲ್ಲ. ನಮ್ಮ ಸಮಾಜಕ್ಕೆ ನ್ಯಾಯ ಯಾರು ಕೊಡ್ತಾರ ಅವ್ರ ಪರವಾಗಿ ಲಚ್ಚಪ್ಪ ಜಮಾದಾರ್ ಗಟ್ಟಿಯಾಗಿ ನಿಂದಿರ್ತೀನಿ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಬಿ ಜೆ ಪಿಯಲ್ಲಿದ್ದಾಗ ಅನ್ಯಾಯ ಆದಾಗ ಆ ಸರ್ಕಾರ ವಿರುದ್ಧ ನಾವು ಗಟ್ಟಿಯಾಗಿ ಹೋರಾಟ ಮಾಡಿದ್ದೀವಿ. ಇವತ್ತು ಕಾಂಗ್ರೆಸ್ನಲ್ಲಿದ್ದೀವಿ, ಈ ಕಾಂಗ್ರೆಸ್ನಿಂದ ಅನ್ಯಾಯ ಆದರೆ ಈ ಸರ್ಕಾರ ವಿರುದ್ಧ ನಾವು ಗಟ್ಟಿಯಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಕೊಂಡು ಒಂದು ಪೂರ್ವಭಾವಿ ಸಭೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕಲಬುರಗಿ ಬಂದ್ ಮಾಡ್ತೀವಿ. ಈ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡ್ತೀವಿ. ನಮ್ಮ ಜನಾಂಗಕ್ಕೆ ಅನ್ಯಾಯ ಮಾಡಿದ್ರೆ ಈ ಸರ್ಕಾರ ಮುಂದೆ ಉಳಿಯಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೂಡ ನಾನು ಕೊಡ್ತಾ ಇದ್ದೀನಿ. ಈ ತಳವಾರ ಏನು ಪ್ರಮಾಣ ಪತ್ರ ಕೊಡೋ ತಡಿಲಿಕ್ಕೆ ಪ್ರಮುಖ ಯಾರಾದರೂ ಕಾರಣರಿದ್ದರೆ ಇವತ್ತು ಸತೀಶ್ ಜಾರಕಿಹೊಳಿ ಅವರು ಪ್ರಮುಖ ಕಾರಣರಿದ್ದಾರೆ ಅಂತ ನಾವು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಬೇಕಾಗ್ತದೆ.
ಕರ್ನಾಟಕ ರಾಜ್ಯ ತಳವಾರ್ ಸಮಾಜ ಹಾಗೂ ಕರ್ನಾಟಕ ರಾಜ್ಯ ತಳವಾರ್ ಹೋರಾಟ ಸಮಿತಿ ವತಿಯಿಂದ ತಳವಾರ್ರಿಗೆ ಪ್ರಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ, ಸಿಂದಿತ್ತು ಪ್ರಮಾಣ ಪತ್ರ ಸೇರಿದಂತೆ ಸರ್ಕಾರದ ವಿವಿಧ ಸೌಲಭ್ಯಗಳನ್ನು ನೀಡುವಂತೆ ಒತ್ತಾಯಿಸಿ ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಒಬ್ಬರಂತೆ ಕಲಬುರಗಿ ಜಿಲ್ಲೆಯ ಎಲ್ಲಾ ತಾಲೂಕಿನ ಶಾಸಕರ ಮನೆ ಮುಂದೆ ಪ್ರತಿದಿನ ಧರಣಿ ಸತ್ಯಾಗ್ರಹ ಪ್ರಯುಕ್ತವಾಗಿ ಇಂದು ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ ಬಸವರಾಜ ಮತ್ತಿಮೂಡ ಅವರ ಮನೆ ಎದುರುಗಡೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಲಚ್ಚಪ್ಪ ಜಮಾದಾರ, ಜಿಲ್ಲಾ ಅಧ್ಯಕ್ಷರಾದ ಶಿವುದನಿ, ಡಾಕ್ಟರ್ ಸರ್ದಾರ್ ರಾಯಪ್ಪ, ರೇವಣ್ಣಸಿದ್ಧ ಕಮನಮನಿ, ಶರಣಪ್ಪ ತಳವಾರ, ವಿದ್ಯಾಧರ ಮಂಗಳೂರು, ರಾಮಲಿಂಗ ನಾಟಿಕರ, ವೈಜುನಾಥ ಜಮಾದಾರ, ಕಟ್ಟೋಳಿ, ಮಂಜುನಾಥ ತಳವಾರ, ದೇವೇಂದ್ರ ಕರೋಲಿ, ಮಂಜು ಕಮಲಾಪುರ, ಶಿವರಾಜ್ ತಳವಾರ, ಜಯಶ್ರೀ ಎಂ ಕಟ್ಟಿಮನಿ, ಶರಣಪ್ಪ ತಳವಾರ, ಮೋಹನ್ ಎಂ ಕಟ್ಟಿಮನಿ, ಮಲ್ಲಮ್ಮ ತಳವಾರ, ಅಂಬಿಕಾ ತಳವಾರ, ಕವಿತಾ ಸಿದ್ದಣ್ಣ ತಳವಾರ, ಶಾಂತಾ ಇದರು.
ತಳವಾರ್ ಸಮಾಜಕ್ಕೆ, ತಳವಾರ್ ಹೋರಾಟಕ್ಕೆ, ತಳವಾರ್ ಹೋರಾಟಗಾರರಿಗೆ ಬೇಕೇ ಬೇಕು.
ಯಾವ ಜಾತಿನೇ ಇರಲಿ, ಯಾವುದೇ ಧರ್ಮ ಇರಲಿ, ಅವ್ರ ಕ್ಷೇತ್ರದಾಗ ಯಾರಿಗೆ ಅನ್ಯಾಯ ಆಗ್ತದ ಅವ್ರ ಪರವಾಗಿ ಧ್ವನಿ ಎತ್ತೋ ಕೆಲಸ ಯಾರ್ದಿರ್ತಪ್ಪ ಅಂದ್ರೆ ಫಸ್ಟ್ ಮೊಟ್ಟ ಮೊದಲನೇದಾಗಿ ಶಾಸಕರು. ಇವತ್ತು ಬಸವರಾಜ ಮತ್ತಿಮೂಡ ಸಾಹೇಬರ ಮನೆ ಮುಂದೆ ಇವತ್ತು ನಾವೊಂದು ನಮ್ಮ ತಳವಾರ ಸಮಿತಿಯ ರಾಜ್ಯಾಧ್ಯಕ್ಷ ಇವತ್ತು ಡಾಕ್ಟರ್ ಸ ರಾಯಪ್ಪ ಸರ್ದಾರ್ ಅವರ ಹೋರಾಟ ಸಮಿತಿ ವತಿಯಿಂದ ಇವತ್ತು ಇಲ್ಲಿ ಹಮ್ಮಿಕೊಳ್ಳುವಂಥ ಈ ಒಂದು ಧರಣಿಯಲ್ಲಿ ಎರಡು ವರ್ಷದಿಂದ ಈ ಒಂದು ತಳವಾರ ಜನಾಂಗಕ್ಕೆ ಆಗ್ತಾ ಇರುವಂಥ ಅನ್ಯಾಯವನ್ನು ಇವತ್ತು ನಾವೆಲ್ಲರೂ ಖಂಡಿಸಲೇಬೇಕಾಗ್ತದೆ. ಕರ್ನಾಟಕದಲ್ಲಿರುವಂಥ ಎಸ್ ಟಿ ಪಟ್ಟಿಯಲ್ಲಿದ್ದಂಥ ಇವತ್ತು ಬೇಡ ಜನಾಂಗದ ನಾಯಕರು, ಬೇಡ ವಾಲ್ಮೀಕಿ ಸಮುದಾಯದ ನಾಯಕರುಗಳು ಇವರು ಆಗಾಗಲೇ ಎಸ್ ಟಿಯಲ್ಲಿ ಇದ್ದಾರೆ. ಇವರು ನಿರಂತರವಾಗಿ ಇವತ್ತು ನಮ್ಮ ತಳವಾರ ಇವತ್ತು ಎಸ್ ಟಿಯಲ್ಲಿ ಯಾರೇ ಬಂದರೂ ಕೂಡ ಅವರು ಸಹಿಸೋದಿಲ್ಲ. ಯಾಕಂದ್ರೆ ಆಗ ಈಗಾಗಲೇ ಅವರು ಭಾಳ ಪ್ರಭಾವ ಹೊಂದಿದ್ದಾರೆ. ಮೊದಲನೇ ಅವರು ಕಾನೂನು ಬಾಹಿರವಾಗಿ ಎಸ್ ಟಿಯಲ್ಲಿ ಸೇರ್ಪಡೆ ಆಗ್ಯಾರ.
ಯಾಕಂದ್ರೆ ಅವರು ರಾಜ ಮಹಾರಾಜ ಇದ್ದವರು. ಇಲ್ಲೇ ಸುರಪುರಕ್ಕೆ ಹೋದ್ರಿ ನೀವು, ಅಲ್ಲಿ ಅಲ್ಲಿ ರಾಜ ಅವರು, ದೊರೆಗಳು. ಇವತ್ತು ನೀವು ಬೆಳಗಾವಿ ಭಾಗಕ್ಕೆ ಹೋದ್ರೆ ಇಡೀ ರಾಜ್ಯದ ಸರ್ಕಾರ ಬದಲಾವಣೆ ಮಾಡ್ತಿರುವಂಥ ಸಚಿವರು ಇವತ್ತು ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಇವತ್ತು ಶ್ರೀರಾಮುಲು, ಇವರೆಲ್ಲರೂ ಹೆಂಗಪ್ಪ ಅಂದ್ರೆ ಮೊದಲಿಂದೇ ಭಾಳ ಶ್ರೀಮಂತ ಜನ, ಭಾಳ ಅನುಕೂಲಸ್ಥ ಜನ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಏನು ಹೇಳ್ತಾ ಕಾನೂನು ಅಂದ್ರೆ, ಯಾರು ಈ ದೇಶದಲ್ಲಿ ಅತಿ ಬಡವರಿದ್ದಾರೆ, ಯಾರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಅನ್ಯಾಯಕ್ಕೆ ಒಳಗಾದಂಥ ಸಮುದಾಯ, ಆ ಸಮುದಾಯವನ್ನು ಮೇಲೆತ್ತುವ ಸಲುವಾಗಿ ಇವತ್ತು ಆ ಸಮುದಾಯವನ್ನು ಸರ್ಕಾರ ಇವತ್ತು ಎಸ್ ಟಿ ಪಟ್ಟಿಯಲ್ಲಿ ಸೇರಿಸಬೇಕು, ಎಸ್ ಟಿಯಲ್ಲಿ ಸೇರಿಸಿ ಅವರಿಗೆ ಸಮಾನತೆ ತರಲಿಕ್ಕೆ ರಿಸರ್ವೇಷನ್ ಕೊಡ್ಬೇಕಂತ ಏನು ಸಂವಿಧಾನ ಹೇಳ್ತದ. ಆದರೆ ಇಲ್ಲಿ ಏನಾಗ್ಯದಪ್ಪ ಅಂದ್ರೆ ಇವತ್ತು ಅವರೇನೋ ಮೊದಲಿಂದೇ ಪ್ರಭಾವ ಇದ್ದಾರೆ, ಆ ಪ್ರಭಾವದಿಂದ ಅವರು ಇಲ್ಲಿಗಲ್ ಆಗಿ ಇವತ್ತು ಎಸ್ ಟಿಯಲ್ಲಿ ಸೇರ್ಪಡೆ ಆಗ್ಯಾರ. ಅವರು ಎಂದು ಎಸ್ ಟಿಗೆ ಸೇರ್ಪಡೆ ಆಗ್ಯಾರ, ಸುಮಾರು ಐವತ್ತ ನಾಲ್ಕು ಜಾತಿಗಳು ಈಗಾಗಲೇ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಎಸ್ ಟಿಯಲ್ಲಿ ಇದ್ದಾರೆ. ಐವತ್ನಾಲ್ಕು ಐವತ್ನಾಲ್ಕು ಜಾತಿಗಳಲ್ಲಿ ಇವತ್ತು ಏನು ಇವರೊಂದು ಎರಡು ಮೂರು ಜಾತಿ ಹೆಸರ ಮೇಲೆ ಇವತ್ತು ಸೇರ್ಪಡೆ ಆಗ್ಯಾರ, ಅವರೆಲ್ಲರಿಗೆ ಮಣ್ಣು ಕೊಡೋ ಕೆಲಸ ಮಾಡ್ಯಾರ. ಅವ್ರಿಗೆಲ್ಲರೂ ಹತ್ತಿಕ್ಕಾರ. ಒಬ್ಬರು ಬೇರೆ ಜಾತಿ ಹೆಸರಿನವರು ಶಾಸಕರಿಲ್ಲ, ಒಂದು ಜಿಲ್ಲಾ ಪಂಚಾಯತಿ ಮೆಂಬರ್ ಇಲ್ಲ, ಒಬ್ಬರು ಸಚಿವರಿಲ್ಲ, ಒಬ್ಬರು ಎಂ ಪಿ ಇಲ್ಲ. ಬೇರೆ ಇಲ್ಲಿ ಈ ಎಸ್ ಟಿ ಸೌಲಭ್ಯದ ಏನು ತಗೊಂಡಾರ ಪರಿಶಿಷ್ಟ ಪಂಗಡದಾಗ ಇವತ್ತು ಆ ಒಂದು ಏನು ಜಾರಕಿಹೊಳಿ ಅಂತ ಏನು ಇವತ್ತು ನಾಯಕ ಸಮುದಾಯದವರು ಇದ್ದಾರೆ, ಆ ನಾಯಕ ಸಮುದಾಯದವರು ಮಾತ್ರ ಇವತ್ತು ಅಧಿಕಾರ ಅನುಭವಿಸ್ಲಿಕತ್ತಾರ. ಆ ಇಲಾಖೆಯ ಸೌಲಭ್ಯ, ಆ ಇಲಾಖೆಯಲ್ಲಿ ಬರುವಂಥ ಪ್ರತಿಯೊಂದು ಅನುದಾನ ಇವತ್ತು ಅವ್ರು ಮಾತ್ರ ತಗೊಳಕತ್ತಾರ. ಉಳಿದವ್ರಿಗೆಲ್ಲರಿಗೆ ಹತ್ತಿಕ್ಕುವಂಥ ಕೆಲಸ ಮಾಡ್ಯಾರ. ಇದು ಈ ರಾಜ್ಯದ ಒಂದು ದುರಂತ, ಈ ರಾಜ್ಯದಲ್ಲಿರುವಂಥ ತಳವಾರರ ದುರಂತ, ಈ ರಾಜ್ಯದಲ್ಲಿರುವಂಥ ಇವತ್ತು ಅನ್ಯಾಯಕ್ಕೊಳಗಾದಂಥ ಕೋಲಿ ಕಬ್ಬಲಿಗ ಸಮಾಜದ ದುರಂತ. ಇವತ್ತು ನಾವೆಲ್ಲ ವಿಠ್ಠಲ್ ಹೇರೂರ್ಜಿಯವರು ಈ ಸಮಾಜವನ್ನು ಎಷ್ಟಿಗೆ ಸೇರ್ಪಡೆ ಮಾಡಿದಾಗ ಇವತ್ತು ಸಂವಿಧಾನಬದ್ಧವಾಗಿ ಇವರಿಗೆ ನ್ಯಾಯ ಸಿಗಬೇಕಂದ್ರೆ ಎಷ್ಟಿಗೆ ಸೇರ್ಪಡೆ ಆದ್ರೆ ಮಾತ್ರ ಇವ್ರ ಮೇಲೆ ಬರ್ಲಿಕ್ಕೆ ಸಾಧ್ಯ. ಅದು ಈ ರಾಜ್ಯದಲ್ಲಿ ಅತಿ ಕಡು ಬಡತನ ಹೊಂದಿರುವಂಥ ಅತಿ ಹೆಚ್ಚು ಕುಟುಂಬ ಎಲ್ಲಾದ್ರೂ ಸಿಕ್ಕರೆ ಇವತ್ತು ತಳವಾರ ಜನಾಂಗದಲ್ಲಿ ಸಿಗ್ತಾವೆ. ಇವತ್ತು ಅದೇ ಅತಿ ಹೆಚ್ಚು ಇನ್ನೂ ನೆಕ್ಸ್ಟ್ ಎಲ್ಲಾದ್ರೂ ಸಿಗ್ತಾವ ಅಂದ್ರೆ ಕೋಲಿ ಕಬ್ಬಲಿಗ ಜನಾಂಗದಲ್ಲಿ ಸಿಗ್ತಾವೆ. ಇವ್ರಿಗೆ ಏನಾದರೂ ಎಷ್ಟೇ ಸಿಕ್ಕರೆ ಮಾತ್ರ ಇವರು ಸಮಾನತೆ ಬರ್ಲಿಕ್ಕೆ ಸಾಧ್ಯ ಅದ. ಯಾವಾಗ ಈ ದೇಶದಲ್ಲಿ ಸಮಾನತೆ ಬಂದ್ರೆ ಈ ದೇಶದ ಪ್ರಜಾಪ್ರಭುತ್ವ ಮುಂದುವರಿತದಂತ ತಿಳ್ಕೊಂಡು ಇವತ್ತು ಸಂವಿಧಾನದಲ್ಲಿ ಏನು ಅವಕಾಶ ಇತ್ತು, ಅದೇ ರೀತಿ ವಿಠ್ಠಲ್ ಹೇರೂರವರು ತಮ್ಮ ಜೀವನ ಪರ್ಯಂತ ಹೋರಾಟ ಮಾಡಿ ನಮಗಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದಂಥ ಮಹಾನ್ ನಾಯಕ. ಆ ಸರ್ಕಾರದಾಗಿದ್ದಂಥ ಶ್ರೀರಾಮುಲು ಇರ್ಬೋದು, ಇವತ್ತು ಅಲ್ಲಿರುವಂಥ ರಮೇಶ್ ಜಾರಕಿಹೊಳಿ ಅವರು ಇರ್ಬೋದು, ಅವರೆಲ್ಲರೂ ಕೂಡ ಬಿ ಜೆ ಪಿ ಸರ್ಕಾರದಾಗ ಯಡಿಯೂರಪ್ಪನವರಿಗೆ ಒತ್ತಡ ಹೇರಿ ಇವತ್ತು ತಳವಾರಿಗೆ ಎಸ್ ಟಿ ಪ್ರಮಾಣ ಪತ್ರ ಕೊಡಲಾರ್ದಂಗೆ ಎರಡೂವರೆ ವರ್ಷ ನೋಡಿಕೊಂಡ್ರು. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಆ ಸರ್ಕಾರದ ವಿರುದ್ಧ ಹೋರಾಟವನ್ನು ಅನಿವಾರ್ಯವಾಗಿ ಇವತ್ತು ಹೋರಾಟವನ್ನು ಮಾಡಿದ್ದೇವೆ. ಆ ಸರ್ಕಾರದಾಗ ಇದ್ದಾಗ ನಾನು ಅಫ್ಜಲ್ಪುರ್ ಕ್ಷೇತ್ರದ ಬಿ ಜೆ ಪಿಯ ರೈತ ಮೋರ್ಚಾದ ತಾಲೂಕಾ ಅಧ್ಯಕ್ಷ ಇದ್ದೆ ನಾನು. ಆಗ ನಾನು ಬಿ ಜೆ ಪಿಯಲ್ಲಿ ಇದ್ದೆ. ಇದ್ದರೂ ಕೂಡ ಇವತ್ತು ಏನು ಅನ್ಯಾಯ ಆಗ್ತಿತ್ತು, ಆ ಸಂದರ್ಭದಾಗೆ ನಾವು ಸರ್ಕಾರ ವಿರುದ್ಧ ದೊಡ್ಡ ಪ್ರಮಾಣದ ಹೋರಾಟ ಮಾಡಿದ್ವಿ. ಕಮಿಷನರ್ ಎದುರೇ ಹೇಳಿದೆ ನಾವು, ನೋಡ್ರಿ ಪೊಲೀಸ್ ಇಲಾಖೆ ನಿಮಗೆ ಏನು ಕೆಲಸ ಅದಪ್ಪ ಅಂದ್ರೆ ಬಂದೋಬಸ್ತ್ ಮಾಡೋದು ಅಷ್ಟೇ ನಿಮ್ಮ ಕೆಲಸ. ಅದು ಸರ್ಟಿಫಿಕೇಟ್ ಕೊಡೋದಾಗಲಿ ಸರ್ಟಿಫಿಕೇಟ್ ಕೊಡುವ ಅನ್ನೋದಾಗಲಿ ನಿಮ್ದು ಯಾವುದು ಕೆಲಸ ಇಲ್ಲ. ನೀವು ಬಂದೋಬಸ್ತ್ ಮಾಡಬೇಕು, ನಾವು ಹೋರಾಟ ಮಾಡ್ತೀವಿ. ಇವತ್ತು ಸರ್ಕಾರ ಮುಖ್ಯಮಂತ್ರಿ ಗೆರವು ಹಾಕ್ತೀವಿ, ಅವರು ನಿಮ್ಮ ಗುಂಡು ಹೊಡಿ ಅಂದ್ರೆ ನೀವು ಗುಂಡು ಹೊಡ್ರಿ, ನಾವು ಹೊಡ್ಸೋಳಕ್ಕೆ ತಯಾರಿದ್ದೀವಿ ಅಂತ ಕಮಿಷನರ್ ಶಾಂತಿ ಸಭೆಯಲ್ಲಿ ಓಪನ್ ಆಗಿ ನಾವು ಹೇಳಿದೆವು. ಅವತ್ತು ಬದಲಾವಣೆ ಆದಮೇಲೆ ಇವತ್ತು ನಮ್ಮ ಜನಾಂಗಕ್ಕೆ ಆಗ್ತಾ ಇರುವಂಥ ಅನ್ಯಾಯ ನಿಲ್ತಾ ಇಲ್ಲ. ಯಾವಾಗ ನಾವು ಬಿ ಜೆ ಪಿದಾಗಿದ್ದೀವಿ, ನಮ್ಮ ಜನಾಂಗಕ್ಕೆ ಅನ್ಯಾಯ ಆಯಿತು, ನಾವು ರಸ್ತೆಗೆ ಇಳಿದು ಹೋರಾಟ ಮಾಡಿದ್ದೀವಿ. ಅದೇ ರೀತಿ ಇವತ್ತು ನಾವು ಕಾಂಗ್ರೆಸ್ದಾಗಿದ್ದೀವಿ. ಏನು ನಮ್ಮ ಕೋಲಿ ಕಬ್ಬಲಿಗ ಎಸ್ ಟಿ ಮಾಡ್ತೀನಂತ ಭರವಸೆ ಕೊಟ್ಟಂಥ ಉಮೇಶ್ ಜಾಧವ್ ಮಾಜಿ ಸಂಸದರು ಅವರು ಮಾಡಲಿಲ್ಲ, ಧ್ವನಿ ಎತ್ತಲಿಲ್ಲ. ಇವತ್ತು ಬಿ ಜೆ ಪಿ ಪಕ್ಷದ ಪ್ರಧಾನಮಂತ್ರಿಗಳು ಕೂಡ ಬಂದು ಭರವಸೆ ಕೊಟ್ಟಿದ್ದರು, ಅವರಿಂದ ಮಾಡೋಕ್ಕಾಗಲಿಲ್ಲ. ಅದರ ಸಲುವಾಗಿ ನಾವು ಅವರನ್ನು ವಿರೋಧ ಹಾಕಿಕೊಂಡು ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಜೊತೆಗಿದ್ದೀವಿ. ಅದಾದ ನಂತರ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ತಳವಾರರಿಗೆ ಅನ್ಯಾಯ ಆಗ್ತಾ ಇದೆ. ಅದು ಯಾರಿಂದ ಅನ್ಯಾಯ ಆಗ್ತಾ ಇದೆ ಅಂದರೆ ಇವತ್ತು ಸತೀಶ್ ಜಾರಕಿಹೊಳಿ ಅವರಿಂದ ಅನ್ಯಾಯ ಆಗ್ತಾ ಇದೆ. ಇವತ್ತು ನಾಯಕ ಸಮುದಾಯದ ಸಚಿವರಿಂದ ಇವತ್ತು ಅನ್ಯಾಯ ಆಗ್ತಾ ಇದೆ. ಆ ಒಂದು ನಮಗೆ ಯಾವುದೇ ಅಧಿಕಾರದ ಆಸೆ ಇಲ್ಲ, ಏನಾರ ನಮಗೆ ಏನಾರೇ ಅಧಿಕಾರದ ಆಸೆನೂ ಇಲ್ಲ, ಯಾರ್ದು ನಮಗೆ ಹಂಗನೂ ಇಲ್ಲ. ನಾನು ಮೊನ್ನೆ ಪೂರ್ವ ಸಭೆಯಲ್ಲೇ ಹೇಳಿದ್ದೀನಿ, ನಮ್ಗೆ ಏನೂ ಬೇಕಾಗಿಲ್ಲ, ಸರ್ಕಾರ ಏನು ಮಾಡಬೇಕಾಗಿಲ್ಲ. ಇವತ್ತು ಏನಾದರೂ ನ್ಯಾಯ ಕೊಡುವಂಥ ಮನೋಭಾವನೆ ಇದ್ದರೆ ನಮ್ಮ ಜನಾಂಗದ ತಳವಾರದ ಎಸ್ ಟಿ ಪ್ರಮಾಣ ಪತ್ರ ಕ್ಲಿಯರ್ ಮಾಡಬೇಕು. ಇವತ್ತು ಕೋಲಿ ಕಬ್ಬಲಿಗ ಏನು ಎಸ್ ಟಿಯಲ್ಲಿ ಸೇರ್ಪಡೆ ಮಾಡಲಿಕ್ಕೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕಂತ ತಿಳ್ಕೊಂಡು ಇವತ್ತು ಕಲಬುರಗಿ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೀವಿ, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಗೆ ಹೇಳಿದ್ದೀವಿ, ಇವತ್ತು ಮುಖ್ಯಮಂತ್ರಿಯವರು ಕೂಡ ನಾವು ಘಂಟಾಘೋಷವಾಗಿ ಹೇಳಿದ್ದೀವಿ. ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಅವರಿಗೆ ತಕ್ಕ ಪಾಠ ನಮ್ಮ ಸಮಾಜದಿಂದ ಕಲಿಸ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಕೂಡ ಇಷ್ಟಪಡ್ತಾ ಇದ್ದೀನಿ. ಹೀಗಾಗಿ ಇವತ್ತು ಏನು ನಮ್ಮ ತಳವಾರ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ, ಇವತ್ತು ಈ ಭಾಗದಲ್ಲಿರುವಂಥ ಏನು ಉಸ್ತುವಾರಿ ಸಚಿವರು ಒಬ್ಬರಿಗೆ ನಾವು ಹೊಣೆಗಾರನಾಗಿ ಮಾಡ್ತಾ ಇಲ್ಲ ನಾನು. ಅವರು ಇವತ್ತು ಸರ್ಕಾರದ ಮೇಲೆ ಒತ್ತಡ ಹೇರಬೇಕು. ಅವರು ಈ ಜಿಲ್ಲೆ ಉಸ್ತುವಾರಿ ಸಚಿವರಿದ್ದಾರೆ, ಇಲ್ಲಿ ನ್ಯಾಯ ಕೊಡಿಸೋ ಕೆಲಸ ಇವತ್ತು ಅವರಿಂದ ಆಗಬೇಕು. ಈ ಅನ್ಯಾಯವನ್ನು ಸರಿಪಡಿಸೋ ಕೆಲಸ ಇವತ್ತು ಉಸ್ತುವಾರಿ ಸಚಿವರು ಮಾಡಬೇಕಂತ ನಾವು ಒತ್ತಾಯವನ್ನು ಮಾಡಿ, ಅದೇ ರೀತಿ ಈ ಭಾಗದಲ್ಲಿರುವಂಥ ಎಲ್ಲ ಶಾಸಕರದ ಕರ್ತವ್ಯ ಅದು, ಈ ಭಾಗದಲ್ಲಿರುವಂಥ ಎಲ್ಲ ಸಚಿವರ ಕರ್ತವ್ಯ ಅದು, ಈ ಭಾಗದಲ್ಲಿರುವಂಥ ಬಿ ಜೆ ಪಿ ಶಾಸಕರ ಕರ್ತವ್ಯ ಅದ, ಈ ಭಾಗದಲ್ಲಿರುವಂಥ ಜೆ ಡಿ ಎಸ್ ಶಾಸಕರ ಕರ್ತವ್ಯ ಅದ. ನೀವೆಲ್ಲರೂ ಕೂಡ ಅನ್ಯಾಯ ಆಗಿರುವಂಥ ಈ ತಳವಾರ ಸಮಾಜದ ಬಗ್ಗೆ ದನಿ ಎತ್ತಬೇಕಂತ ಹೇಳಿ ನಾವೆಲ್ಲರೂ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಶಾಸಕರು ಬಸವರಾಜ ಮತ್ತಿಮೂಡವರಿಗೆ ನಾವೆಲ್ಲರೂ ಇವತ್ತು ಒಂದು ವಿನಂತಿ ಮಾಡ್ಕೊತ, ಏನಪ್ಪ ಅಂದ್ರೆ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ. ನಮ್ಮೆಲ್ಲ ನಾಯಕರು ಕೂಡ ಮಾತಾಡಿ ಹೇಳಿದ್ದಾರೆ, ನೀವು ಅಧಿವೇಶನದಲ್ಲಿ ಮಾತನಾಡಿ ಅಂತ. ಸಾಬ್ರೆ, ನಾವು ಹೇಳ್ತೀವಿ, ಈಗ ತಾವು ಬಿ ಜೆ ಪಿ ಪಕ್ಷದಲ್ಲಿದ್ದೀರಿ, ನಮ್ಮ ಅಣ್ಣ ಶರಣಪ್ಪಣ್ಣ ತಳವಾರ್ ಇದ್ದಾರೆ, ಭಾಳಷ್ಟು ಜನ ಬಿ ಜೆ ಪಿ ದಲ್ಲಿ ನಮ್ಮ ಕೆಲವು ನಾಯಕರುಗಳು ಇದ್ದಾರೆ. ಇವತ್ತು ನಮ್ಮ ತಳವಾರಿಗೆ ಆಗ್ತಾ ಇರುವಂಥ ಅನ್ಯಾಯ ನಿಮ್ಮ ಬಿ ಜೆ ಪಿ ರಾಜ್ಯಾಧ್ಯಕ್ಷರಿಗೆ ಯಾಕೆ ಕರೆಸ್ತಾ ಇಲ್ಲ ನೀವು?
ಈ ಜಿಲ್ಲೆಗೆ ಬಿ ಜೆ ಪಿ ರಾಜ್ಯ ಕರೆಸ್ರಿ, ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗಲಿ. ಇವತ್ತು ನೀವು ಕೊಟ್ಟಂಥ ಆ ಅಂದಿನ ಸರ್ಕಾರದ ಕೊಟ್ಟಂಥ ಪ್ರಮಾಣ ಪತ್ರ ಇವತ್ತು ತಡೆ ಹಿಡ್ದಾರ, ನೀವು ಯಾಕೆ ಸುಮ್ಮ ಕೂತೀರಿ? ಬಿ ಜೆ ಪಿಯಲ್ಲಿರುವಂಥ ನಮ್ಮ ಸಮಾಜ ನಾಯಕರು ಯಾಕೆ ಮುಚ್ಕೊಂಡು ಕೂತೀರಿ? ಇವತ್ತು ಬಿ ಜೆ ಪಿಯಲ್ಲಿರುವಂಥ ಎಲ್ಲ ಶಾಸಕರುಗಳು ಈ ಭಾಗದಲ್ಲಿ ಅಷ್ಟೇ ಅಲ್ಲ, ಇವತ್ತು ರಾಜ್ಯದಲ್ಲಿರುವಂಥ ಪಕ್ಷದ ಕಾರ್ಯದರ್ಶಿಗಳು ಪಕ್ಷದ ಕಾರ್ಯದರ್ಶಿಗಳು ಇವತ್ತು ಸರ್ಕಾರದ ವಿರುದ್ಧ ನಿಮ್ಮ ನಿಲುವು, ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ಇವತ್ತು ಎಲ್ಲರೂ ಇವತ್ತು ಇವತ್ತು ಇಡೀ ರಾಜ್ಯದಲ್ಲಿರುವಂಥ ಬಿ ಜೆ ಪಿ ಪಕ್ಷದ ನಾಯಕರು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ರಿ. ಈ ಸರ್ಕಾರಕ್ಕೆ ಬಿ ಜೆ ಪಿ ಪಕ್ಷದಲ್ಲಿರುವಂಥ ನೀವು ಕೂಡ ಇವತ್ತು ಕಲಬುರಗಿ ಜಿಲ್ಲಾಡಳಿತಕ್ಕೆ, ಇವತ್ತು ಕಲಬುರಗಿ ಡಿ ಸಿ ಕಚೇರಿಗೆ ಕೀಲಿ ಹಾಕುವಂಥ ಕೆಲಸ ಕೂಡ ನಮ್ಮ ಸಮಾಜದಿಂದ ನಾವು ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳಿ.
ಇಲ್ಲಿ ಎರಡೇ ಮಾತಾಡೋಕೆ ಬಯಸ್ತಾ ಇದ್ದೀನಿ. ಸಮಾಜ ಅಂತ ಬಂದಂಥ ಸಮಯದಲ್ಲಿ ಅವ ಕಾಂಗ್ರೆಸ್ ಪಕ್ಷದವನ, ಇವ ಬಿ ಜೆ ಪಿ ಪಕ್ಷದವ, ಜೆ ಡಿ ಎಸ್ ಪಕ್ಷದವ ಅಂದ್ರೆ ಯಾವುದೂ ಹೋರಾಟ ಆಗಕ್ಕೆ ಸಾಧ್ಯನೇ ಇಲ್ಲ. ಈ ಯಾವುದಾದ್ರೂ ಹೋರಾಟ ಮಾಡಬೇಕಾದ್ರೆ ತಮ್ಮ ಮನಸ್ಸಲ್ಲಿದ್ದಂಥ ಮನಸ್ಸಪೂರ್ವಕವಾಗಿ ಎಲ್ಲ ಪಕ್ಷಗಳು ಹೊರಗಡೆ ಇಟ್ಟು ಈ ಹೋರಾಟ ಆಗ್ತಿತ್ತಂದ್ರೆ ಹೋರಾಟ ಮಾಡಬೇಕು, ಇಲ್ಲಾಂದ್ರೆ ಹೋರಾಟ ಭಾಗನೇ ವಹಿಸಬಾರ್ದು. ನನ್ನೊಂದು ಉದ್ದೇಶ ಇದು ಹೇಳ್ತಕ್ಕಂಥದ್ದು. ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾನೊಬ್ಬ ಬಿ ಜೆ ಪಿ ಪಕ್ಷ ಶಾಸಕರಿದ್ದಿದ್ದೀನಿ, ಲಚ್ಚಪ್ಪನವ್ರು ಕಾಂಗ್ರೆಸ್ದವ್ರ, ಶಾಣಪ್ಪನವ್ರು ಬಿ ಜೆ ಪಿದವ್ರ, ಇದು ಕೆಲವು ಇದ್ದಂಥ ಎಲ್ಲ ಪಕ್ಷದ ಇದ್ದಿದ್ದೆವು. ಇವತ್ತು ನೀವು ಮಾಡ್ತಕ್ಕಂಥ ಹೋರಾಟ ಅಂದರೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ಯದ, ನ್ಯಾಯ ಸಿಗಬೇಕು ಅಂತಕ್ಕಂಥ ಇಟ್ಕೊಂಡು ಹೋರಾಟ ಮಾಡ್ತಾಯಿದ್ದೀರಿ. ಇಲ್ಲಿ ಯಾರು ಸರ್ಕಾರ ಪರವಾಗಿ ಮಾತಾಡ್ಲಕ್ಕ, ಸರ್ಕಾರ ಮಂತ್ರಿ ಪರವಾಗಿ ನಾ ಮುಚ್ಚಿಟ್ಕೊಂಡು ಮಾತಾಡ್ಲಕ್ಕ, ನಾ ಬಿ ಜೆ ಪಿದವನಿಗೆ ಮುಚ್ಚಿಟ್ಟು ಮಾತಾಡ್ಲಕ್ಕಂದ್ರೆ ಸಾಧ್ಯ ಇಲ್ಲ. ಇವತ್ತು ಮಾಡಿದಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯ ಇವತ್ತು ಬಸವರಾಜ ಬೊಮ್ಮಾಯಿ ಸಾಹೇಬರು ಇದ್ದಂಥದ್ದಲ್ಲಿ ಇವತ್ತು ಆದೇಶ ಹೊರಡಿಸಿದ್ದು ಮತ್ತು ಕೇಂದ್ರ ಸರ್ಕಾರ ಕೂಡ ಒಪ್ಪಿಗೆ ಕೊಟ್ಟು ಇಲ್ಲಿ ಒ ಬಿ ಸಿ ಸಮಾವೇಶಕ್ಕೆ ಬಂದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರಲ್ಲಿ ಇವತ್ತು ಆರ್ಡರ್ ಕಾಪಿ ತೊಗೊಂಡು ಬಂದು ಗೆಜೆಟ್ ಕಾಪಿ ತಂದು ಕೊಟ್ಟಂಥ ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಅನೇಕ ಕೇಳಿಗೆ ನಾನು ಖುದ್ದಾಗಿ ಹೋಗಿ ಅನೇಕ ಜನರಿಗೆ ಕೊಡ್ತಕ್ಕಂಥ ಕೆಲಸ ನಾನು ಖುದ್ದಾಗಿ ಹೋಗಿ ಕೊಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ. ನಮ್ಮ ಸರ್ಕಾರ ಇದ್ದಾಗ ಯಾವಾಗೂ ಕೂಡ ಎಸ್ ಟಿ ಸರ್ಟಿಫಿಕೇಟ್ ಸಿಗ್ತಾ ಇತ್ತು. ಸರ್ಕಾರ ಬದಲಾವಣೆ ಆದ ತಕ್ಷಣ ನಮ್ಮ ಚೆನ್ನು ಗನ್ಮ್ಯಾನಂದೇ ಹೋದ್ರೆ ಹತ್ತು ಸಲ ಹೋದ್ರೆ ಇವ್ರದೇ ಸರ್ಟಿಫಿಕೇಟ್ ಕೊಡಿಸ್ಲಕ್ಕೆ ನಮ್ಮಿಂದ ಆಗಿಲ್ಲ. ಯಾಕೆ ಈ ಸರ್ಕಾರ ಬಂದಾಗ ಆಗ್ತಾ ಇಲ್ಲ, ನಮ್ಮ ಸರ್ಕಾರ ಇದ್ದಾಗ ಯಾಕೆ ಆಗ್ತಾ ಇತ್ತು? ಇದು ಮೊದಲನೇ ನಾವು ಕೇಳಬೇಕಾಗಿದೆ. ಬಿ ಜೆ ಪಿ ಸರ್ಕಾರ ಇದ್ದವನು ಅದೇ ಸಮಾಜದವರ, ಕಾಂಗ್ರೆಸ್ ಸರ್ಕಾರ ಇದ್ದವನು ಅದೇ ಸಮಾಜ ಅದೇ ಸಮಾಜದವರೇ ಕೇಳ್ತಾ ಇದ್ದೀರಿ. ಯಾಕೆ ಆಗ್ತಾ ಇಲ್ಲ? ಇದ್ರ ಬಗ್ಗೆ ಯಾರಾದರೂ ವಿಚಾರ ಮಾಡಿ. ಇವತ್ತು ಸರ್ಕಾರ ಬಗ್ಗೆ ನಾವು ಮಾತಾಡಲೇಬೇಕು. ಈ ಸರ್ಕಾರ ಮನಸ್ಸು ಮಾಡಿದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇಲ್ಲಿದ್ದಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮನಸ್ಸು ಮಾಡಿದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಇದಕ್ಕೆ ಹಿಂದೆ ಹಾಕ್ತಾ ಇದ್ದಾರೆ? ಅನೇಕ ಬಾರಿ ಈ ಸಮಾಜದಾಗ ಎಸ್ ಟಿ ಸರ್ಟಿಫಿಕೇಟ್ ಕೊಡಬೇಕಂದ್ರೆ ರಾತ್ರಿ ಒಂಬತ್ತು ಒಂಬತ್ತುವರೆಗೆ ನನಗೆ ಫೋನ್ ಮಾಡಿದ್ರೆ ಯಾರ್ದು ಲೆಟರ್ ಸೇರಿ ಮೊದಲನೇ ಲೆಟರ್ ಕೊಟ್ಟಂಥ ಬಿ ಜೆ ಪಿ ಶಾಸಕ ಬಸವರಾಜ ಮತ್ತಿಮೂಡ.
ತೆಗೆದು ತೋರಿಸ್ತೀನಿ, ಎಲ್ಲಿ ಯಾವುದು ಲೆಟರ್ ಇಲ್ಲ. ಫಸ್ಟ್ ಮೊದಲನೇ ಲೆಟರ್ ಕೊಟ್ಟಿದ್ದೆ ನಾನು. ಇವತ್ತು ಶಿವಾಜಿ ಮೆಟ್ಗರ್ ಅವರು ಬೆಂಗಳೂರಲ್ಲಿ ಹೋರಾಟ ಮಾಡ್ಲತ್ತಾರ, ಅಣ್ಣ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ ಎಲ್ಲ ರೀತಿ ಸಹಕಾರ ಕೊಟ್ಟಂತೂ ನಾನು ಮೂರು ದಿನ ಕಂಟಿನ್ಯೂ ಬೆಂಗಳೂರಿನಲ್ಲಿ ಇದ್ದಂತ. ಇವತ್ತೂ ಕೂಡ ಹೇಳ್ತಾ ಇದ್ದೀನಿ, ನಾನೊಬ್ಬ ಬಿ ಜೆ ಪಿ ಶಾಸಕನಕ್ಕಿಂತಲೂ ನಿಮ್ಮ ಸಮಾಜದ ಒಬ್ಬ ನಾನೊಬ್ಬ ಮುಖಂಡರಾಗಿ ನಾನು ನಿಮ್ಮಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಯಾವುದು ಅಧಿಕಾರ ಬಯಸ್ಕೊಂಡು ಬಂದಂಥವ್ರಲ್ಲ, ನಾವು ಅಧಿಕಾರ ಕನಸ್ಕೊಂಡಂಥವ್ರು ಅಲ್ಲ. ಇವತ್ತು ನಿಮ್ಮೆಲ್ಲ ಆಶೀರ್ವಾದದಿಂದ ಎರಡು ಬರೀ ಶಾಸಕರಾಗಲಿಕ್ಕೆ ನೀವೆಲ್ಲರೂ ಕೂಡ ಕಾರಣೀಭೂತರಿದ್ದೀರಿ. ಇವತ್ತು ನಿಮಗೆ ಅನ್ಯಾಯ ಆಗ್ತದಂದ್ರೆ ನಾ ಸುಮ್ ಕೊಡ್ತಕ್ಕಂಥ ಮನುಷ್ಯ ಎಲ್ಲ. ನೀವು ಎಲ್ಲಿ ಕರಿತೀರಿ ಕರೀರಿ, ನಾನು ಬರ್ತೀನಿ. ಇವತ್ತು ನಿಮ್ಗೊಂದು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಬೇರೆ ಬೇರೆ ಕ್ವಶನ್ಗಿಂತಲ್ಲ ನಿಮ್ಮದೇ ಒಂದು ಕ್ವಶನ್ ಹಾಕಿ ನಿಮ್ಮ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಕೂಡ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಒಂದೇ ಮಾತು ಹೇಳ್ತಾ ಇದ್ದೀನಿ, ಸಮಾಜ ಹೋರಾಟ ಬಂದಂಥ ಸಮಯದಲ್ಲಿ ಎಲ್ಲ ಪಕ್ಷ ಹೊರಗಿಟ್ಟು ಸಮಾಜ ಹೋರಾಟ ಮಾಡಬೇಕು. ಪಕ್ಷದ ಏನಾರ ನಿಂಬಲ್ಲಿ ಇತ್ತಪ್ಪ ಅಂದ್ರೆ ಸಮಾಜ ಹೋರಾಟನೇ ಮಾಡಬಾರ್ದು, ಅಂಥವ್ರಿಗೆ ಬರ್ಲಿಕ್ಕೂ ಅವಕಾಶ ಕೊಡಬಾರ್ದು. ಯಾರೇ ಇರಲಿ, ನಾವೇನಿದ್ರು ಈಗ ನಾವು ಮಾಡ್ತಕ್ಕಂಥ ಸಮಾಜ ಹೋರಾಟ ಯಾರೇ ಇರಲಿ, ಇವತ್ತು ನಾನು ಬಿ ಜೆ ಪಿ ಇರ್ಬೋದು, ಲಚ್ಚಪ್ಪಣ್ಣ ಕಾಂಗ್ರೆಸ್ದವ್ರು ಇರ್ಬೋದು, ನೀವೇನಿದ್ರು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತೀರಿ, ಸಮಾಜ ಅಧ್ಯಕ್ಷರ ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲರೂ ಸಮಾಜಕ್ಕೊಂದು ಒಳ್ಳೇದಾಗಬೇಕಂತಕ್ಕಂಥದ್ದು ಉದ್ದೇಶ ಇಟ್ಕೊಂಡು ಹೋರಾಟಗಳನ್ನ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ನನ್ನ ಮನೆಯಲ್ಲಿ ಬಂದು ತಾವು ಭಾಳ ಶಾಂತ ರೀತಿಯಿಂದ ಹೋರಾಟ ಮಾಡಿದ್ರಿ, ನಮ್ಮೆಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳು ಸಲ್ಲಿಸಿ.
ಸಮಾಜಕ್ಕೆ ಅನ್ಯಾಯ ಆಗ್ತದೆ ಅಂತೇಳಿ ನಮ್ಮ ಅಂಬಿಗರ ಸಮಾಜದಲ್ಲಿ ಎಲ್ಲರೂ ಒಂದು ಬೆಂಬಲ ಕೊಡುತ್ತಾ ಎಲ್ಲ ಶಾಸಕರ ಮನೆ ಮುಂದೆ ನಿಂತುಕೊಂಡು ಹಾಗೆ ಧರಣಿ ಮಾಡುತ್ತಿದ್ದೇವೆ. ವಿಷಯ ಏನೆಂದರೆ, ಮುಂದೆ ಹಿಂದೆ ಇರ್ತಕ್ಕಂಥ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗ ಈ ನಮ್ಮ ತಳವಾರ ಸಮಾಜಕ್ಕೆ ಎಸ್ ಟಿ ಸರ್ಟಿಫಿಕೇಟನ್ನು ಇಶ್ಯೂ ಮಾಡಿತ್ತು. ಆವಾಗ ರಾಜ್ಯ ಸರ್ಕಾರನೂ ಅದೇ ಇತ್ತು, ಮೇಲೆ ಇದು ಎರಡು ಸರ್ಕಾರ ಅದೇ ಇತ್ತು. ಇವಾಗ ಏನಾಗಿದೆಯಪ್ಪ ಅಂದ್ರೆ, ಇವತ್ತು ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆಯಪ್ಪ ಅಂದ್ರೆ, ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ.